ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರು ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದಿರಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತಿ ಅಂತ ನೋಡೋಣ. ಈಗ ನೋಡ್ರಿ, ನಮ್ಮ ಮಮ್ಮಿಯಾರು ಅಡ್ಗೆ ಮಾಡಕ್ಕಂತಾರೆ. ಇವತ್ತು ಭಾನುವಾರ ಅಲ್ರಿ, ಅದಕ್ಕೆ ನಾವು ಸ್ಕೂಲ್ಗೆ ಹೋಗಿಲ್ರಿ, ಮನ್ಯಾಗ ಅದಿ ನೋಡ್ರಿ. ಬನ್ರಿ, ನಮ್ಮ ಮಮ್ಮಿಯಾರು ಹೆಂಗೆ ಅಡ್ಗೆ ಮಾಡ್ತಾರಂತ ನಿಮ್ಗೆ ತೋರಿಸ್ತೀನಿ. ಈಗ ಏನು ಮಾಡಕ್ಕುಂತಿ?
ಹ್ಞೂ ಈಗ ಏನೇನು ಮಾಡಕತ್ತೀನಪ್ಪ ಅಂತಂದ್ರೆ ಶೇಂಗಾ ಕಾಳು ಹುರ್ಕೊಳಕತ್ತೀನಿ. ಏನು ಹೇಳ?
ಶೇಂಗಾ ಕಾಳು ಹುರ್ಕನಕ್ ಕುಂತಿ.
ಹ್ಞೂ ಯಾಕಪ್ಪ ಅಂತಂದ್ರೆ ಮಜ್ಜಿಗೆ ಸಾರು ಮಾಡ್ತೀನಿ.
ಹ್ಮ್
ಮತ್ತೆ ಇವತ್ತ ಐತಾರ್ರಿ, ನನ್ನ ಮಕ್ಕಳು ಮನೆಯಲ್ಲಿದ್ದಾರೆ.
ಈಗ ನೋಡ್ರಿ, ನಮ್ಮ ಮಮ್ಮಿಯಾರು ಶೇಂಗಾ ಕಾಳು ಹುರ್ಕಣಕ್ ಕುಂತಾರ್ರಿ. ಇಲ್ಲೆಲ್ಲ ಪ
ಹ್ಮ್ ಈ ಕಡೆ ಇಡ. ಈ ಕಡೆ. ಅಯ್ಯೋ, ನನ್ನ ಪತಿ ದೇವರು ಕಾಣೆಯಾಗಿದ್ದಾರೆ.
ಎಲ್ಲಿಗೆ ಹೋಗಿದ್ದಾರೆ?
ಎಲ್ಲಿಗೆ ಹೋಗ್ಯಾರ? ಇದೇ ಬೇಜಾರು. ಅವರಿಗೆ ಅವರಿಗೆ ಕಾಲ್ ಮಾಡಿದರೆ ಹೋಗ್ತಾ ಇಲ್ಲ, ರಿಸೀವ್ ಮಾಡ್ ರಿಸೀವ್ ಮಾಡ್ತಾ ಇಲ್ಲ.
ಓ ಮೈ ಗಾಡ್!
ರಿಂಗ್ ಆಗ್ತಾ ಇದೆ, ಬಟ್ ರಿಸೀವ್ ಮಾಡ್ತಾ ಇಲ್ಲ ನನ್ನ ಪತಿ ದೇವರು.
ನಿಮ್ಮ ಪತಿ ದೇವರನ್ನು ನೀವೇ ಏಕೆ ವರ್
ನೋಡ್ರಿ ಫ್ರೆಂಡ್ಸ, ಮುಂಜಾನೆ ಎದ್ದಾರ್ರಿ, ಎದ್ದು ಒಂದು ರೌಂಡ್ ಹೋಗಿ ಬಂದಾರ್ರಿ ಅಡ್ಡದಕ್ಕ. ಈ ಒಳ್ಳೆ ಬಂದು ನಮ್ಗೆ ಏನೇನು ಬೇಕು ಸಾಮಾನು ಸ್ವಲ್ಪ ತಂದು ಕೊಟ್ಟು, ಏನೇನು ಸಾಮಾನು ಬೇಕೆಲ್ಲ ತಂದು ಕೊಟ್ಟು ಒಳ್ಳೆ ಪತ್ತೆನೇ ಇಲ್ರಿ ಅಸಾಮಿ. ಎಲ್ಲಿ ಹೋಗಿದ್ದೇನು ನೋಡ್ರಿ, ಇಂಥ ಗಂಡ ಇತ್ತಂತಂದ್ರ. ಇವ ಮಕ್ಕಳು ಇವ್ ಎರಡು ಹೆಣ್ಣು ಹುಡ್ರಿ, ಗಂಡು ಹುಡುಗನ ತಿಂತ ಅಲ್ಲಿ ನೋಡ್ರಿ, ಅಲ್ಲಿ ಸರ್ ಇಡೀ
ಯಾಯ್!
ಮಾಡ್ಲೆ.
ನಮ್ಮ ಮಮ್ಮಿ ಮುಂದೆ ನಿಂತ್ಕೊಂಡು ವಾರಸಕ್ರಿ ನಾವು.
ಕರೆಕ್ಟಾಗಿ ತೋರ್ಸ್ಲೇ ಸುಪ್ರಿ. ಸಾಕ್ಬಿಡ್ ಸರ್. ಈಗ ಚಿತ್ರಾನ್ನ ಮಾಡ್ತಾರ್ರಿ ಕೊಡು.
ಸಾಕ್ ಬಿಡ್ರಿ.
ಹೊರಗೆ ಏನೋ ಮಾರಕ್ ಬಂದವ.
ಹ್ಮ್ ಏನೇನು ನೋಡ್ಬಿಡು. ಈಗ ನೋಡ್ರಿ, ಶೇಂಗಾ ಹುರಿದು
ಸಮ ಏನೋ ಸ್ವಲ್ಪ ತಿಕ್ಕಿ.
ಈಗ ನಾ ತಿಕ್ಕ ಕೊಟ್ಟಾರ್ರಿ ನಮ್ಮ ಮಮ್ಮಿಯಾರ. ಈಗ ನಾವು ಹ್ಞೂ ಮಾಡಿ.
ಈಗ ಫಸ್ಟ್ ಕಾ ಮಾಡಿಬಿಡ್ಲೆ. ಅನ್ನ ರೆಡಿ ಆಗಿತ್ತಲ್ಲೇ.
ಇಲ್ಲಿ ಅನ್ನ ರೈಸ್ ರೆಡಿ ಆಗೈತ್ರಿ. ಇಲ್ಲೇ ಅಲ್ಲಿ ಕಾಳು ಅದಾವ್ರಿ, ಕಾಳು ಮಾಡ್ತಾರೆ ನಮ್ಮ ಮಮ್ಮಿಯಾರು.
ಹ್ಞೂ ಕಟ್ ಮಾಡಿ.
ನಮ್ಮ ಡ್ಯಾಡಿಯವರು ಈಗ ನಮ್ಮ ಮನೆಗೆ ಆಗಮಿಸಿದ್ದಾರೆ.
ಆಗಮಿಸಿದ್ದಾರೆ. ಅಂತ ನಮ್ಮ ಪತಿ ದೇವ್ರು ಬಂದ್ರಿ. ಕಾಣೆ ಆಗ್ಬಿಟ್ಟಿದ್ರಿ, ಈಗ ಮತ್ತೆ ಬಂದ್ರು ನೋಡ್ರಿ ಪುಣ್ಯ ಬಂದು.
ಈಗ ಪ್ರತ್ಯಕ್ಷ ಆದ್ರು ಒಳ್ಳೆ.
ಹಾಂ
ಇಲ್ಲ ನೋಡ್ರಿ, ಇಷ್ಟು ಇಷ್ಟು ರೊಟ್ಟಿ ಅದಾವ್ರಿ ಈಗಿಲ್ಲ. ನಮ್ಮ ಮಮ್ಮಿಯಾರು ಕಾಳು ಮಾಡಿದ್ರ ಕಾಳು ರೊಟ್ಟಿ ಉಣ್ಣಕ್ ಬರ್ತ್ರಿ. ಅದಕ್ಕೆ ನಮ್ಮ ಮಮ್ಮಿಯಾರು ಈಗ ರೊಟ್ಟಿ ಮಾಡಕ್ ನೋಡ್ರಿ.
ನೀರು ಕೊಡ.
ಮಮ್ಮಿ, ನಿನಗೆ ಸಿಟ್ಟು ಬಂದಿದೆ?
ಎಲ್ಲ ಖುಷಿಯಾಗಿ ಅಲ್ರಿ. ಎಲ್ಲಿ ಹೋಗಿದ್ರಿ?
ಕಟ್ ಕಟ್ ಮಾಡ.
ಬರ್ರಿ ಹೊರಕ್ಕೆ ಹೋಗೋಣ.
ಎಲ್ಲಿ ಹೋಗಿದ್ದಿ?
ನೋಡ್ರಿ, ಈಗ ನಾವು ಬಟ್ಟೆ ಎಲ್ಲ ಒಗ್ದಕ್ಕಿವ್ ನೋಡ್ರಿ. ನೋಡ್ರಿ, ನಮ್ಮ ಅಕ್ಕನವರು ಇಲ್ಲಿ ಶೇಂಗಾಕಾಳು ತಿನ್ಕೊಂತ ಅವ್ರನ್ನ ಕೇರ್ತಾ ಇದ್ದಾರೆ. ನಮ್ಮ ತಮ್ಮ ಅವರನ್ನು ನೋಡೋಣ ಬನ್ನಿ. ಇಲ್ಲಿ ನಮ್ಮ ತಮ್ಮ ಅವರು ಇಲ್ಲಿ ಇಲ್ಲ, ಕಾಣೆಯಾಗಿದ್ದಾರೆ.
ಮಾಯವಾಗಿದ್ದಾರೆ.
ಅಲ್ಲಿ ತರಕಾರಿ ಮಾರೋದಕ್ಕೆ ಬಂದಿದ್ದಾವೆ.
ಬೆಳ್ಳುಳ್ಳಿ ಅವ.
ಬುಳ ನಾವು ಧೀಮ್ ತರ ಅಂತ. ನಮ್ಮ ತಮ್ಮಂದಿರವರು ಇಲ್ಲಿ ಇಲ್ಲ. ಬನ್ನಿ ಈಗ. ನಕ್ ನಂಗ್ ಕೊಡ, ನಂಗ್ ಕೊಡಿ, ಹಂಗ ಯಾಕೆ ಮಾಡ್ತಿ? ಬರ್ರಿ, ಈಗ ಒಳಗಡೆ ಹೋಗೋಣ.
ನೋಡ್ ತೋರ್ಸ.
ಡ್ಯಾಡಿ.
ಹ್ಞೂ
ಅಲ್ಲ ರೀ, ಎಲ್ಲಿ ಹೋಗಿದ್ರಿ? ಮುಂಜಾನೆ ಹೋಗಿದ್ದಲ್ಲ.
ನಾನು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗಿದ್ದೆ.
ಹಾ, ನಿನ್ ಕೆಲಸ ಕಾರ್ ಡಬ್ಬಿ ಕೊಡು.
ನೀನೊಂದು ಫೋನ್ ಹಚ್ಚಿದ್ದೆ, ಮತ್ತೆ ಹೊಳ್ಳಿ ಬಂದೆ ನಾನು.
ಅಪ್ಪ, ಖಾರ ಡಬ್ಬಿ ಅಂತ ಕೊಡು ಮಮ್ಮಿಗೆ.
ಅದು ಮುಂಜಾನೆ ಜಳಕ ಮಾಡಿ ಹೋದಂತ ಭಾಳ ಪತ್ತೆನೇ ಇಲ್ಲಪ್ಪ.
ಅದಲ್ಪ ಹಾಂ, ಅದ.
ತಗೋ.
ಕಾಲ್ ರೆಡಿ ಅದ ಮಮ್ಮಿ.
ಹ್ಮ್.
ಖಾರ ಅಷ್ಟೇ ಐತೆ, ಇನ್ನೂ ಐತೆ.
ಖಾರ ಇನ್ನೂ ಸ್ವಲ್ಪ ಐತಿ.
ಅಲ್ಲಿದ್ದಾಗ ಐತಿ ಮ್ಯಾಗ.
ಮೆಣಸಿನ್ಕಾಯಿ ತರ್ಬೇಕಪ್ಪ.
ಎಲ್ಲಾರು ತರೋದೈತೆ. ಸ್ವಲ್ಪ ಹೋದ್ನಪ್ಪ ಅಂದ್ರೆ ಆಗಲೇ ಫೋನ್ ಹಚ್ಚಕ್ಕೆ ಚಾಲೂ ನೀವು. ಯಾವ ಕೆಲಸ ಇತ್ತು ಹೋಗಿರ್ತೀವಿ ನಾವು.
ಇರೋದು ಆಯ್ತಾರ ಒಂದಿನ ಮನ್ಯಾಗ, ಅವತ್ತನ ಮನ್ಯಾಗ ಇರಲ್ಲ ಅಂತಂದ್ರೆ ಏನ್ ಹೇಳ್ಬೇಕು?
ಮನೆಗಿದ್ರೆ ಬರ್ತದೆ.
ಇಲ್ಲಿ ಕಾಳು ರೆಡಿ ಅದ. ಈಗ ಇಲ್ಲಿ ಕಾಳು ರೆಡಿ ಆಗ್ಯಾವ್ರಿ. ಅವು ಕುದಿ ಕುದಿಯ ಕುಂತವ್ರಿ. ನಮ್ಮ ಮಮ್ಮಿಯವ್ರು ಇಲ್ಲೇ ಚಿತ್ರಾನ್ನ ಮಾಡಕ ತಯಾರು. ಇಲ್ಲಿ ಕಾಳು ರೆಡಿ ಆಗುತ್ತಿದ್ದಾವೆ.
ಕೊತ್ತಂಬರಿ ಹಾಕೀನಿ.
ಇಲ್ಲಿ ಹಾ ಇಲ್ಲಿ ಚಿತ್ರಾನ್ನ ಮಾಡಕ.
ಹಾಂ ಹ್ಞೂ, ಒಂದೆರಡು ಭಾಳ ಸಣ್ಣ ಆಗ್ತಿಲ್ಲ ಹುಡುಗಿ.
ಇಲ್ಲ.
ಇಲ್ಲ, ಒಂದದು ಫುಲ್ ಹಂಗಾದವು ಕಾಳು ಕಾಳು. ಅಪ್ಪ, ಈ ಡಬ್ಬಿ
ಚಿತ್ರಾನ್ನ.
ಚಿತ್ರಾನ್ನ ಮಾಡುವ ವಿಧಾನ.
ಹ್ಞೂ, ರೆಸಿಪಿ ತೋರ್ಸಕತ್ತಿಲ್ಲ ಗಂಗಣ್ಣಿ.
ಏಯ್.
ಮಮ್ಮಿ, ಗಂಗಣ್ಣ ಅಂದ್ರೆ ಯಾರು?
ಮಜ್ಜಿಗೆ ಸಾರು ಚಿತ್ರಾನ್ನ ಮಸ್ತ್ ಆಗತ್ರಿ ಕಾಂಬಿನೇಷನ್.
ನೀವು ಉಣ್ತಿದ್ರ ಮಜ್ಜಿಗೆ ಸಾರು ಚಿತ್ರಾನ್ನ ಅಂತಾರ.
ಹ್ಮ್, ಇದು ಉದ್ದಿನ ಬೇಳೆ.
ಹೌದು ಬೇಕು.
ಮಮ್ಮಿಯರು ಮಾಡ್ಕೊಂಡ್ರ.
ಅಯ್ಯೋ ನೋಡು, ಮಜ್ಜಿಗೆ ಸಾರಿಗೆ ತೋರ್ಸು.
ಹಾಂ.
ಉಪ್ಪು, ಹಸಿಮೆಣಸಿನ್ಕಾಯಿ, ಜೀರಿಗೆ ಜೀರಿಗೆ ಈಗ ಹಾಕ್ತೀವಿ.
ಮತ್ತೆ ಜೀರಿಗೆ. ಅಪ್ಪ ಒಂಟೆ ಮತ್ತೆ.
ಮಾಡ್ದಾಗೈತೆ ಮತ್ತೆ. ಇನ್ನೂ ನಿಮ್ಮ ಕೆಲಸ ಇತ್ತಲ್ಲ ಮಾಡಿ.
ಸ್ವಲ್ಪ ಕೊತ್ತಂಬರಿ.
ಗಿಡ ಹಂಗೆ ಐತಿ ಏನು ಕೊತ್ತಂಬರಿ?
ಸ್ವಲ್ಪ ಇಲ್ಲ ಮಮ್ಮಿ, ಸ್ವಲ್ಪ ಹಚ್ಚಿಲ್ಲಪ್ಪ.
ನೀರು ಸ್ವಲ್ಪ ಹಾಕು.
ಹ್ಞೂ ತಗೋ.
ಮಜ್ಜಿಗೆ.
ಮಜ್ಜಿಗೆನಾ?
ಹ್ಞೂ, ಅದು ಸಣ್ಣಗಲ್ಲ ಗಡನ ಕೊತ್ತಂಬರಿ.
ಹಂಗಾಗಿ ಮಜ್ಜಿಗೆ.
ಮೆಲಕ್ ತಗ ಎಣ್ಣೆ.
ಹ್ಞೂ.
ಈಗ ನೋಡ್ರಿ, ನಮ್ಮ ಮಮ್ಮಿಯಾರು ಚಿತ್ರಾನ್ನಕ್ಕ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಅವೆಲ್ಲ ಹಾಕಕ್ ಕುಂತಾರ ನೋಡ್ರಿ.
ಜೀರಿಗೆ, ಸಾಸ್ವೆ ಎಲ್ಲ, ಇದನ್ನು ಶೇಂಗಾಕಾಳು,
ಉದ್ದಿನ ಬ್ಯಾಳಿ.
ಬುತ್ತಿ ಅನ್ನ ಮಾಡೀವ್ರಿ. ರಾತ್ರಿ ಅನ್ನ ಖಾಲಿಯಾಗಿತ್ತು, ಮತ್ತು ರಾತ್ರಿ ಅನ್ನ ಅಂತ ತಿಳ್ಕೊಬೇಡ್ರಿ. ಸ್ವಲ್ಪ ಉಪ್ಪು ಹಾಕ್ತೀನಿ, ಜಲ್ದಿ ಕೆಂಪು.
ಇಲ್ಲಿ ಕಾಳು ರೆಡಿ ಆಗ್ಯಾವ್ರಿ. ರೆಡಿ ಆಗ್ಯಾವ.
ಹ್ಞೂ ಹ್ಞೂ ಬಂದ್ ಮಾಡ್ಬೇಕಂದ್ರೆ
ಉಪ್ಪು ಹಾಕಿ ಮಿಕ್ಸ್ ಮಾಡಕ್ ಕುಂತಾರ ನೋಡ್ರಿ.
ಹ್ಞೂ ರೇ ರೇ.
ನೋಡ್ರಿ, ನಕ್ಕೆ ಬಂದೀನಿ.
ಮಜ್ಜಿಗೆ ಸಾರು ರೆಡಿ ಆತಾ?
ಹ್ಮ್
ಹ್ಞೂ
ಮಜ್ಜಿಗೆ ಪಲ್ಯ.
ಹ್ಞೂ ತಡೆ, ಅದನ್ನ ತೆಗಿಬಿಡ.
ಹ್ಮ್ ಈಗ ನೋಡ್ರಿ, ನಮ್ಮ ಫ್ರೆಂಡ್ಸ್ ನಮ್ಮ ಮನೆಗೆ ಬಂದಾರ,
ಹಾಯ್.
ಊಟ ಮಾಡಾಕತ್ತಾರ್ರಿ.
ಊಟ ಮಾಡಮ್ ಬರ್ರಿ.
ಚಲೋ ಆಗಿತ್ತ.
ಹಾಂ, ಎಲ್ಲ ಮಸ್ತ್ ಆಗೈತೆ ಬಿಡು.
ಇವರು ನಾವು ಅಷ್ಟ್ರು ಒಂದ ಕ್ಲಾಸ್ಮೇಟ್ ರೀ. ಈ ಅವಿ ಎಷ್ಟ ಏಟ್ರಿ ನೋಡ್ರಿ. ಇವಾಗ ನಮ್ಮ ಮನೆಗೆ ಬಂದಾರ ಇವತ್ತು. ಆಯ್ತಾರಲ್ರಿ, ರವಿವಾರ ಸ್ಕೂಲ್ ರಜೆ ಐತ್ರಿ, ಅದಕ್ಕೆ ನಮ್ಮ ಮನೆಗೆ ಬಂದಾರ ನೋಡ್ರಿ.
ಹೋಮ್ವರ್ಕ್ ಮಾಡಕ್ ಬಂದಾರ.
ಹ್ಞೂ, ಹೋಮ್ವರ್ಕ್ ಮಾಡಕ್ಕೆ ಬಂದಾರ. ಬ್ಯಾಡ ಬ್ಯಾಡ ಅನ್ನಕತ್ತಿದ್ರಿ, ನಾನು ಹಾಕ್ಕೊಟ್ಟಿನಿ ಊಟಕ್ಕೆ. ನಮ್ಮ ಮಮ್ಮಿಯರು ಈಗಿನ ಬಜ್ಜಿ ಎಲ್ಲ ಚಿತ್ರಾನ್ನ ಮಾಡಿದ್ರಿ. ಹಂಗೆ ಬಂದ್ರಿ ಇವರು. ನಮ್ಮ ಮಮ್ಮಿಯರು ಹಾಕಿ ಕೊಟ್ಟಾರಿ, ಕೊಟ್ಟಿ ನೋಡ್ರಿ. ಒಂದ
ಒಲ್ಲೆ ನೀವು.
ಹಚ್ಕೊಲ್ಲ.
ಹ್ಞೂ.
ಒಲ್ಲೆ
ವೆಲ್ ನಾನಂತ.
ಒಲ್ಲೆ ಅನ್ನಕೈತ್ ಬಿಡು ಹುಡ್ರು.
ಇಷ್ಟ ಉಣಕ ಅಲ್ಲಿ ಅಂತಾರ ನೋಡು.
ಹಚ್ಕೊಡ್ತೀನಿ.
ನೋಡ್ರಿ, ಇವ್ರಿಬ್ರು ಜಗಳ ಆಡಾಕ್ತಾರ್ರಿ.
ಏ ಉಂಡ್ರಿ, ಒಲ್ಲೆ ಅನ್ಬಾರ್ದು ಊಟ ಮಾಡಕ.
ಉಂಡ್ಲಿ.
ಇವ್ರದಕ್ರು ಉಂಡೆ ಇಲ್ರಿ ಇವ್ರಿಬ್ರು.
ಜಲ್ದಿ ಜಲ್ದಿ ಉಣ್ಣಮಿ. ನಾಚಿಕೆದಾಗತ್ತಾರ ಇಬ್ರು.
ಇಲ್ಲ, ಮೆಲ್ಲಕ್ ಉಣ್ರಿ, ಈಗ ಏನ್ ಅರ್ಜೆಂಟ್ ಐತಿ?
ಎಲ್ಲಿಗೆ ರೊಕ್ಕ ರೀ ಒಕ್ಕಿರೇನು?
ಇಲ್ಲ, ಹೋಗಲ್ಲ. ಇವತ್ತು ರಾತ್ರಿ ಚಿಕನ್ ಉಂಟಾಳ, ಅದಕ್ಕೆ ಹೊಟ್ಟೆ ತುಂಬುತ್ತಂತ. ಅದಲ್ಲ, ಸಮಯ ಚಿಕನ್ ಮಾಡ್ತಾಳ.
ನಾವು ಮಾಡಲ್ವಾ ಚಿಕನ್, ನಾವು ಬಡಿಗ್ಯಾರ ಮಂದಿ.
ಮನ್ಸಿಗೆ.
ಅಲ್ಲಿ ಹೊರಗ್ ಹೋಗು.
ನಾವು ಚಿಕನ್ ಮಟನ್ ಎಲ್ಲ ತಿನ್ನಲ್ಲ ಅವು.
ನನಗಂತ ಅಷ್ಟ ಮಾಡಿಕೊಟ್ಟ.
ನಿನಗೆ ನಿನಗೆ ಒಬ್ಬಾಕಿಗೆ ನಮ್ಮ ಮನೆಗೆ ಮಾಡೋಕನ ಅಲ್ದರಿ.
ಹ್ಞೂ. ಹಾಂ.
ಈ ಹೆಸರು ತರುಣಮ್ರಿ, ಈ ಹೆಸರು ರೇಣುಕಾ, ಈ ಹೆಸರು ವಿಜಯಲಕ್ಷ್ಮಿ, ಇವ ಈ ಅವ್ವ ಹೆಸರೇನು?
ಚೈತ್ರ.
ಹ್ಞೂ, ಚೈತ್ರ ನೋಡ್ರಿ. ಈ ಈ ಅವ್ವಿ ಇವ್ರ ತಂಗಿ ರೀ, ವಿಜಯರ ತಂಗಿ.
ಇವ್ ತಂಗಿ ಮತ್ತು ನನ್ನ ತಂಗಿ. ನೀವತ್ತು ಬಿಡ್ಲಿ ಅದಕ್ಕೆ ಫೋನ್.
ಇವತ್ತು ನೋಡಲ್ವಾ? ಅಲ್ಲಿ ಬರ್ತೀನಿ ಇವತ್ತು ಹೋಗಿ.
ರೇನ್ ನೋಡ್ತಾಳ.
ಈಗ ಯವ್ವ, ಸೋಮಿ ಮನೆಯಿಂದ, ಸೋಮಿನ ಮನೆಯಿಂದ ತಿಂದು ತಪ್ಪಾಗಿ.
ಹ್ಞೂ ದಶರ್ ಮನೆಗೆ ಒಯ್ದ್ರಿ?
ಹ್ಞೂ ಹ್ಞೂ ತಕ್ಷಣ ಮನೆ ದೂರ ಅರ್ಧ. ಹ್ಞೂ.
ದೂರ ಐತಿವೋ ಅವ್ರ ಮನೆ, ಜನತಾ ಪ್ಲಾಟ್.
ಹೋಗಿದ್ದೇನು?
ಹ್ಞೂ ಅವಾಗ ಒಂದ್ಸಲ ರಂಜಾನ್ ಹಬ್ಬಕ್ಕೆ ಊಟ ಕೊಟ್ಟಿದ್ರು, ಅವಾಗ ಬಾಕ್ಸ್ ಕೊಟ್ಟವ್ರಿಗೆ ಹೋಗಿದ್ವಿ.
ಹ್ಞೂ ನೋಡು, ಅಲ್ಲಿ ಚಿಕನ್ ಉಂಡೆಲ್ಲ.
ಏಯ್, ಚಿಕನ್ ಕೊಟ್ಟಿದ್ದು ಕೊಡ್ ಕೊಡ್ಗುಲ್ಲ, ನಾವು ಉಣ್ಣಲ್ಲ, ಕೊಡ್ಗುಲ್ಲ ಅವ್ರು. ಸುರ್ಕೊಂಬ ಕೊಟ್ಟಿದ್ರು. ಬಡಿಗೆರ್ ಮಂದಿ ಎಲ್ಲ ಚಿಕನ್ ಉಣ್ತಾರನು ವಿಜ್ಜಿ?
ಹ್ಞೂ, ರೇಖಾ ಉಣ್ತಾಳ, ತತ್ತಿ ತಿಂತಾರೆ.
ಅವ್ರು ಬ್ಯಾ ಅವ್ರು ಬೇರೆ ಮಂದಿ, ನಾವು ಬೇರೆ ಮಂದಿ. ಆತಂತಾರ ನಮ್ಮ ಸಖತ್ತನ.
ಹ್ಞೂ.
ಇನ್ನೊಂದ್ ಸ್ವಲ್ಪ ರೈಸ್ ಆಯ್ತಾ?
ಹ್ಞೂ ಹ್ಞೂ.
ಏನು ಸ್ವಲ್ಪ ತರ್ತಡಿ ನೋಡ್ರಿ, ಇವ್ರದ್ದು ಆಗೈತಿ, ಇವ್ರದಿನ ಐತ್ರಿ. ಉಣ್ಣದಾಗವಲ್ತ್ರಿ ಈಕಿಗೆ. ನಮ್ಮ ಮನ್ಯಾಗ ಚಲೋ ಆಗಿಲ್ಲ ಏನ್ಲೆ ಊಟ?
ಚಲೋ ಆಗೈತಿ.
ಚಲೋ ಆಗೈತಿ.
ಒಂದು ಈಗ ಇಡ್ಲಿ ವಡ ತಿಂದಿವಿ.
ನಾಷ್ಟ ಮಾಡಿ ಬಂದ್ರೇನಾ?
ಹ್ಞೂ, ನಮ್ಮ ಮಮ್ಮಿ ಈಗ ಇಡ್ಲಿ ವಡ ಮಾಡಿದ್ರು.
ಹ್ಞೂ
ನಾನು ರೇಣುಕಾ ಮನೆಗೆ ಇಡ್ಲಿ ವಡ ಉಂಡು ಬಂದೆ, ಹಂಗಾಗಿ ಹೊಟ್ಟೆ ತುಂಬ್ತು.
ಹ್ಞೂ ತರ್ತಡಿ ನೀರು.
ನೋಡ್ರಿ, ನಮ್ಮ ಮಮ್ಮಿ ಯಾರು ಮುಟ್ಗಿ ಮಾಡಿಕೊಟ್ಟಾರ್ರಿ. ನಾನು ನಾನು ಮುಟ್ಗಿ ತಿನ್ನಕ್ ಕುಂತೀನಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ಅಲ್ಲಿ ನಮ್ಮ ಮಮ್ಮಿಯಾರು ಮಾಡಕ್ ಕುಂತಾರ ನೋಡ್ರಿ.
ಅದು ಮುಚ್ಚು.
ಹ್ಞೂ.
ನೋಡ್ರಿ, ಎಷ್ಟು ರೊಟ್ಟಿ ಮಾಡ್ಯಾರ.
ಮುಚ್ಚಿಬಿಡು. ಅನ್ನ ನೋಡಮ್ ತಡ್ರಿ ಮಾಡೋದು.
ಹ್ಞೂ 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 ನಮಗೆ ರೊಟ್ಟಿ ಇದ್ರೆ ಅನ್ನ ಬೇಕಾಗಲ್ಲ ರೀ.
ಹ್ಞೂ, ಆದ್ರೆ ಮ್ಯಾಗ ಒಂದು ಸ್ವಲ್ಪ ಉಣ್ಣ ಅಂತ ಮಜ್ಜಿಗೆ ಮಾಡ್ತನ, ಮೊಸರು ಐತಿ.
ಇಷ್ಟಿಷ್ಟು ದೊಡ್ಡವನ್ನ ಯಾರು ತಿಂತಾರ ಮಮ್ಮಿ?
ಅಯ್ಯ, ಮತ್ತೆ ತಿನ್ಬೇಕು, ಗಟ್ಟಿಕ್ಕಿರಿ. ಹ್ಞೂ.
ನಂಗೆ ಸಣ್ಣದು.
ಅಯ್ಯ ತಗ ಸಿದ್ದು, ಹಿಡಿಯಪ್ಪ, ಸಣ್ಣದು ಮಾಡೀನಿ.
ನೋಡ್ರಿ, ನನಗೆ ಇಷ್ಟು ಮುಟ್ಟಿಗೆ.
ಕೊಟ್ಟು ಕೊಡ.
ತೊಗೊಂತಾನ.
ನಾನು ಹೊರಕ್ಕೆ ಕೊಡ.
ನೀ ಬ್ಯಾಡ, ಉಣ್ ತಿನ್ನಿನ. ಒಂದು ಚಟ್ನಿ ಹಾಕಿ ಮಾಡೀನಿ ನೋಡ್ರಿ, ತೋರ್ಸು. ಒಂದು ಚಟ್ನಿ ಹಾಕಿ ಮಾಡೇನ್ರಿ, ಮಸ್ತ್ ಆಗತ್ತೆ ರೀ.
ಹ್ಞೂ
ಹೌದಿಲ್ಲ, ಒಂದು ಚಟ್ನಿ ಹಾಕಿ ಮಾಡಿದ್ರಿ.
ಸೂಪರಾಗಿದೆ. ನಮ್ಮ ಮನೆಗೆ ಮುಟ್ಗಿ ತಿನ್ನೋಕೆ ಎಲ್ಲರೂ ಬರ್ರಿ.
ಹ್ಞೂ.